ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 29, 2025ರಂದು ನಟ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರು mysuru ಇನ ದೇವರಾಜ ಅರಸು ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ವಿನಯ್ ಕುಮಾರ್, ಕೆಪಿಸಿಸಿ ಸದಸ್ಯ ನಜರ್ಬಾದ್ ನಟರಾಜ್, ಮೂಡಾ ಮಾಜಿ ಸದಸ್ಯ ನವೀನ್ ಕುಮಾರ್, ಮಂಜುನಾಥ್, ರವಿಕುಮಾರ್, ಸಂಗಮ್, ಉಮೇಶ್, ರವಿಚಂದ್ರ, ಪ್ರಶಾಂತ್, ನಿತಿನ್, ಹರೀಶ್ ಗೌಡ, ರವಿ, ಶ್ರೀನಿವಾಸ್, ಕನ್ನಣ್ಣ, ಶ್ರೀನಿವಾಸ್ ಶೆಟ್ಟಿ, ಕುಮಾರ್, ಬಾಬು, ಚಂದ್ರು, ಆನಂದ್, ಗುರುರಾಜ್ ಶೆಟ್ಟಿ, ಪ್ರಮೋದ್ ಗೌಡ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಕನ್ನಡಿಗರ ಮುಂದೆ ಕಮಲಹಾಸನ್ ಕ್ಷಮೆಯಾಚನೆ. ಕನ್ನಡಿಗರ ಮುಂದೆ ಕಮಲಹಾಸನ್ ಕ್ಷಮೆಯಾಚನೆ. ಅಯ್ಯಯ್ಯೋ ಅಯ್ಯಯ್ಯೋ, ಕಮಲಹಾಸನ್ ಹೇಳಿಕೆ ವಿರುದ್ಧ, ಕಮಲಹಾಸನ್ ಹೇಳಿಕೆ ವಿರುದ್ಧ.
ದಕ್ಷಿಣ ಭಾರತದ ಪ್ರತಿಷ್ಠಿತ ನಟ ಕಮಲ ಹಾಸನ್ ಅವರು ಕರ್ನಾಟಕ ಹಾಗೂ ಕನ್ನಡದ ವಿರುದ್ಧ ಏನು ಅಸಂಬದ್ಧ ಹೇಳಿಕೆ ನೀಡಿದರೆ, ತಮಿಳಿನಿಂದ ಕನ್ನಡ ಉದಯ ಆಯಿತು ಅಂತಹ ಅವರ ಹೇಳಿಕೆ ಖಂಡಿಸಿ ಇವತ್ತು ಕರ್ನಾಟಕ ಹಿತರಕ್ಷಣಾ ವೇದಿಕೆ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ಇತಿಹಾಸ ಪ್ರಸಿದ್ಧವಾದದ್ದು, ಅದ್ರ ಜೊತೆಗೆ ಕನ್ನಡ 2000 ವರ್ಷಗಳ ಹಿಂದೆ ಇರುವಂತಹ ಪ್ರಾಚೀನವಾದಂತಹ ಭಾಷೆ. ಈ ಭಾಷೆಯ ಬಗ್ಗೆ ಅವರು ಅರಿವಿಲ್ದೇನೆ ಅವರು ಏಕಾಏಕಿ ತಮಿಳಿನಿಂದ ಉದಯವಾದಂಥದ್ದು ಕನ್ನಡ ಅಂತ ಏನ್ ಹೇಳಿದ್ದಾರೆ, ಇದನ್ನ ಪ್ರತಿಯೊಬ್ಬ ಕನ್ನಡಿಗನೂ ಸಹ ಅದನ್ನ ನಿರಾಕರಿಸ್ತಾ ಇದೀವಿ. ಇನ್ನೊಂದು ನಮಗೆ ದುರದೃಷ್ಟಕರ ವಶ ಏನು ಅಂತಂದ್ರೆ, ಈ ಒಂದು ಹೇಳಿಕೆ ನೀಡಂತಹ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾದಂತಹ ಶಿವರಾಜ್ ಕುಮಾರ್ ಅವರ ಸಮ್ಮುಖದಲ್ಲಿ ಏನ್ ಹೇಳಿದ್ದಾರೆ, ಅದನ್ನ ನಾವು ನಿಜವಾಗ್ಲೂ ಪ್ರತಿಯೊಬ್ಬ ಕನ್ನಡಿಗನೂ ಖಂಡಿಸಬೇಕಾದಂತ ದುಸ್ಥಿತಿ ಇವತ್ತು ಎದುರಾಗಿದೆ. ಕಾರಣ ಇಷ್ಟೇ, ಅವರು ನೀಡಿದಂತಹ ಹೇಳಿಕೆ ನಮ್ಮ ಕರ್ನಾಟಕದ ಕನ್ನಡದ ಪ್ರಸಿದ್ಧ ಮಹಾಕವಿಗಳಾದಂತಹ ಆದಿಕವಿಯಾದಂತಹ ಪಂಪ, ರನ್ನ, ಜನ್ನ ಇವರುಗಳ ಇತಿಹಾಸ ತಿಳಿಯದೆ ಏಕಾಏಕಿ ಅವರು ಏನ್ ಹೇಳಿದರೆ ಇದನ್ನ ನಾವೆಲ್ಲರೂ ಸಹ ಒಕ್ಕೊರಲಾಗಿ ನಾವು ಖಂಡಿಸ್ತಾ ಇದೀವಿ. ಇವರು ಈ ಕೂಡಲೇ ಅವ್ರು ನೀಡಿದಂತಹ ಹೇಳಿಕೆನ ಹಿಂಪಡೆದು ರಾಜ್ಯದ ಜನತೆ ಮುಂದೆ ಅವರು ಕ್ಷಮೆಯಾಚನೆ ಕೇಳಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದೀವಿ. ಕರ್ನಾಟಕ ಹಿತರಕ್ಷಣಾ ವೇದಿಕೆ ವಿನಯ್ ಕುಮಾರ್ ಅಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.